ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ. ಹನೂರು ಕ್ಷೇತ್ರದಲ್ಲಿರುವಂತಹ ಮಹಾಮನೆ ನಿರ್ಮಾಣ ಮಾಡಿಕೊಂಡಿರುವಂತಹ ನಿಶಾಂತ್ ರವರು, ಬಿಜೆಪಿ ಯುವ ಮುಖಂಡರು ಮತ್ತು ಸಮಾಜ ಸೇವಕರು ಆಗಿರುವಂತಹ ನಿಶಾಂತ್ ರವರು ತಮ್ಮ 39ನೇ ಹುಟ್ಟುಹಬ್ಬದ ಅಂಗವಾಗಿ ಅವರ ಬೆಂಬಲಿಗರು, ಮುಖಂಡರು ಈ ದಿನ ಆಗಸ್ಟ್ 14ನೇ ತಾರೀಕು ಕೊಳ್ಳೇಗಾಲ ಸಿದ್ದನಪುರ ಬಳಿ ಇರುವಂತಹ ವಾಕ್ ಮತ್ತು ಶ್ರವಣ ಸಂಸ್ಥೆಯಲ್ಲಿ ಮಕ್ಕಳಿಗೆ ಕೇಕ್ ಮತ್ತು ಸಿಹಿ ಹಂಚುವುದರ ಮೂಲಕ ಮತ್ತು ಅನ್ನ ಸಂತರ್ಪಣೆ ಮಾಡುವುದರ ಮೂಲಕ ಅವರ ಹುಟ್ಟುಹಬ್ಬವನ್ನು, ಸಂಭ್ರಮವನ್ನು ಹಂಚಿಕೊಂಡರು. ಅದೇ ರೀತಿ ಕೌದಳ್ಳಿಯಲ್ಲಿರುವಂತಹ ಕರುಣಾಲಯ ಟ್ರಸ್ಟ್ನಲ್ಲಿ ವೃದ್ಧಾಶ್ರಮದಲ್ಲೂ ಸಹ ವೃದ್ಧರಿಗೆ ಅನ್ನ ಸಂತರ್ಪಣೆ ಮಾಡುವುದರ ಮೂಲಕ ಅವರ ಬೆಂಬಲಿಗರು, ಮುಖಂಡರು ಅವರ ಹುಟ್ಟುಹಬ್ಬದ ಸಂಭ್ರಮವನ್ನು ಈ ಸಂದರ್ಭದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ತಿಮ್ಮರಾಜಿಪುರ ಪುಟ್ಟಣ್ಣ, ಹಿರಿಯ ಮುಖಂಡರಾದಂಥ ತಿಮ್ಮರಾಜಿಪುರ ಅವರ ಬೆಂಬಲಿಗರು, ನಿಶಾಂತ್ರವರ ಬೆಂಬಲಿಗರಾಗಿರುವಂಥ ತಿಮ್ಮರಾಜಿಪುರ ಪುಟ್ಟಣ್ಣ ಮತ್ತು ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರಾದಂಥ ನರಿಪುರ ಸುರೇಶ್ ರವರು ಮತ್ತು ರಾಮಾಪುರ ಕಣ್ಣಪ್ಪನವರು, ಮಹೇಶ್ ಅವರು, ಮಧುವನಹಳ್ಳಿ ಮಹೇಶ್ ಮತ್ತು ಮಧುವನಹಳ್ಳಿ ಸಿದ್ದೇಶ್ ಹಾಗೂ ರಾಮಾಪುರ ಚೇತನ್ ಕುಮಾರ್ ಅವರು ಸಹ ಈ ಸಂದರ್ಭದಲ್ಲಿ ಯುವ ಮುಖಂಡರಾದ ನಿಶಾಂತ್ ಅವರ ಕಟ್ಟ ಬೆಂಬಲಿಗರಂಥ ರಾಮಪುರ ಚೇತನ್ ಕುಮಾರ್ ಅವರು ಸಹ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದರು.